Hello warriors, very good morning. Welcome to Nav Disha coaching class YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ವಾಲ್ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಇದೆ. ನಿನ್ನೆನೇ ಅಪ್ಡೇಟ್ ಮಾಡಬೇಕಾಗಿತ್ತು, ಆದರೆ ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಕ್ಲಾಸಸ್ಗೋಸ್ಕರ. ಸೊ ಅದ್ರಗೋಸ್ಕರ ಸೊ ಇವಾಗ ಮಾರ್ನಿಂಗ್ ಅಂದರೆ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಎರಡು ಸಾವಿರ ಇಪ್ಪತ್ತೈದು S S C G D ಹುಡುಗರು ಯಾರ್ಯಾರು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು, ಡಿಲೇ ಮೇಲೆ ಡಿಲೇ ಡಿಲೇ ಆಗ್ತಾ ಇತ್ತು, ಡೇಟ್ ಮೇಲೆ ಡೇಟ್ ಎಕ್ಸ್ಟೆಂಡ್ ಆಗ್ತಾ ಇತ್ತು. ಸೊ ನಮ್ಮ ಮೇಲೂ ನನಗೂ ಆ್ಯಕ್ಚುಲಿ ಏನಾಗಿತ್ತು, ರೋಜ್ಗಾರ್ ಮೇಳ ಏನು ಮಾಡಿದ್ದಾರೆ ಅವರು, ಹದಿನಾಲ್ಕನೇ ತಾರೀಕು ಇದ್ದದ್ದು ಮತ್ತೆ ಇಪ್ಪತ್ತನೇ ತಾರೀಕು ತನಕ ಆಯಿತು, ಇಪ್ಪತ್ತನೇ ತಾರೀಕು ಇದ್ದದ್ದು ಮತ್ತೆ ಇಪ್ಪತ್ನಾಲ್ಕನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ರು. ಓಕೆ, ಸೊ ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ಎಕ್ಸಾಕ್ಟ್ ಡೇಟ್ ಹೇಳ್ಕೊಡ್ತೀನಿ ಯಾವಾಗಿದೆ ಅಂತ. ಆಫೀಸ್ ಅಫಿಷಿಯಲ್ ನೋಟಿಸು ಬಂದಿದೆ. ಸೊ ಕೆಲವಾದ ಸೆಂಟರ್ದಲ್ಲಿ ಇವಾಗ ಪ್ರಯಾಗ್ರಾಜ್ ಆಯಿತು, ಯಾವ ಸೆಂಟರ್ಸಲ್ಲಿ ಇವತ್ತು ರೀಮೆಡಿಕಲ್ ಏನಿತ್ತಲ್ಲ ಇವತ್ತು ಸಂಪೂರ್ಣವಾಗಿ ಕಂಪ್ಲೀಟ್ ಆಗ್ತೈತಿ. ಓಕೆ, ಇವತ್ತು ಮುಗಿತೈತಿ ಎಲ್ಲ ಸೆಂಟರಾಗಿ. ಫೈನ್. ಸೊ ಅದಾದ ನಂತರ ನೀವು ನೋಡ್ರಿ, ಇವತ್ತು ನಾನು ನ್ಯೂಸ್ ಏನು ತಂದಿದ್ದೀನಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಇವಾಗ ತುಂಬಾ ವೆಯ್ಟ್ ಮಾಡ್ತಾ ಇದ್ರಿ, ಸಾಕಾಗ್ಬಿಟ್ಟಿದೆ ಆ್ಯಕ್ಚುಲಿ. ಸೊ ಎಲ್ಲರಿಗೂ ರಿಸಲ್ಟ್ಗೋಸ್ಕರ ನನಗೂ ಕಾಲ್ ಬರ್ತಾ ಇದ್ದಾವೆ, ತುಂಬ ಹುಡುಗರು ಕಾಲ್ ಹಚ್ತಾ ಇದ್ರು. ಒಂದೇ ನಿಮಿಷ. ಸೊ ಇಲ್ಲಿ ನೋಡ್ಬೋದು ನೀವು, ಇದು ನೋಟಿಸ್ ಆಲ್ರೆಡಿ ಮೊದಲೇ ಬಂದಿತ್ತು ನನಗೆ, ಆದರೆ ನಿಮಗೆ ಹೇಳಬೇಕಂತ ನನಗೂ ಆಗ್ತಾ ಇರಲಿಲ್ಲ. ಯಾಕಂದರೆ ಕೆರ ತಗೊಂಡು ಹಿಡ್ತಿದ್ರು ನೀವು ನಮಗೆ, ಸರ್ ನೀವೇನು ಸರ್ ಬರೀ ಡಿಲೇ ಡಿಲೇ ಲೇಟ್ ಡೇಟ್ ಎಕ್ಸ್ಟೆಂಡೇ ಮಾಡ್ತಾ ಇದ್ದೀರಾ. ನಾನು ಮಾಡ್ತಾ ಇಲ್ಲ, ನನ್ನ ಕೈಯಾಗ ಎಸ್ ಎಸ್ ಸಿ ಇಲ್ಲಪ್ಪ, S S C G D result ನನ್ನ ಕೈಯಾಗಿಲ್ಲ. ಅವ್ರೇನು ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತು. ಫಸ್ಟ್ ಡೇ ಮೆಡಿಕಲ್ ಮಾಡಿದ್ರು, ಅದಾದ ನಂತರ ರಿಸಲ್ಟ್ ಮುಗಿಸಿದಾರು, ಮತ್ತೆ ರೀ ಮೆಡಿಕಲ್ ಕರೆದ್ಬಿಟ್ಟಿದ್ದಾರೆ. ಫಿಟ್ ಆದವರು ಕರೆದ್ಬಿಟ್ಟಾರೆ, ಅನ್ಫಿಟ್ ಇದ್ದವ್ರನ್ನ ಕರೆದ್ಬಿಟ್ಟಾರೆ, ಮತ್ತೆ ಎಲ್ಲ ಮೆಡಿಕಲ್ ಮಾಡಿಬಿಟ್ರು. ಸೊ ಇವತ್ತು ಆ ಮೆಡಿಕಲ್ ಪ್ರೊಸೆಸ್ ಎಲ್ಲ ಚೆಕ್ ಮುಗಿದ್ ಬಿಡ್ತೈತಿ. ಫೈನ್, ಸಂಪೂರ್ಣವಾಗಿ ಮುಗಿತೈತಿ. ಸೊ ಅದಾದ ನಂತರ ಇವರು ಇದನ್ನು ನೋಟಿಸ್ ಬಿಡ್ತಾರೆ ಐದನೇ ತಾರೀಕಿಗೆ, ಅಂದರೆ ಎರಡು ದಿವಸ ಮುಂಚೆನೆ. ಏನಂತ ಹೇಳಿದ್ದಾರೆ ಇದರಲ್ಲಿ, has been rescheduled. The tranche of Rozgar Mela event has been rescheduled to twenty-four one two thousand twenty-six. ಇಪ್ಪತ್ನಾಲ್ಕು ಜನವರಿಗೆ ರೀಶೆಡ್ಯೂಲ್ ಮಾಡಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಇದೆ. ಓಕೆ, ಅಫಿಷಿಯಲ್ ನೋಟಿಸ್ ಇದೆ, ಜೆನ್ಯೂನ್ ಆಗಿದೆ. ಅದು ಎದಕ್ಕೆ ಅನ್ಕಸಿನ ಅದನ್ನು ಹೇಳ್ತೀನಿ. ನಿನ್ನೆನೆ ಒಂದು ಸ್ವಲ್ಪ ಕನ್ಫರ್ಮ್ ನೋಟಿಸ್ ಬಂದಿದೆ ನನಗೆ. ಏನಂತ ಹೇಳಿದರೆ ಇದನ್ನ ನೋಡ್ರಿ, ಒಂದೇ ನಿಮಿಷ. ಓಕೆ, ಸೊ ಈ ನೋಟಿಸ್ ನೋಡ್ಬೋದು ನೀವು ಇವಾಗ. ಈ ನೋಟಿಸ್ ಬಂದಿರೋದು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಇದೆ ಇದು. ಓಕೆ, ಇದ್ರ ಮೇಲೆ ಏನು ಡೌಟ್ ಮಾಡಕ್ ಹೋಗ್ಬೇಡ್ರಿ. ಸಿ ಆರ್ ಪಿ ಎಫ್ ದವ್ರಿಗೆ ಇಂಟಿಮೇಟ್ ಮಾಡಿದ್ದಾರೆ, ಗೃಹ ಮಂತ್ರಾಲಯದಿಂದ ಬಂದಿದೆ. ಈ ನೋಟಿಸ್ದಾಗ ನೀವು ಓದಬಹುದು. It is been intimated that C R P F date wide letter, ಈ ಲೆಟರ್ದಿಂದ has intimated S S C is likely to declare The result of S S C G D. So S S C ಏನಿದೆ ಅಲ್ಲ, ಇವಾಗ ಡಿಕ್ಲೇರ್ ಮಾಡೋದಿದೆ S S C G D examination result tentatively by twelve one. ಅಂದರೆ ಏನು, ಹನ್ನೆರಡು ಜನವರಿಗೆ ಹತ್ರ ಒಳಗಡೆನೆ ರಿಸಲ್ಟ್ ಬಿಡುಗಡೆ ಮಾಡೋದಿದೆ ಎಸ್ ಎಸ್ ಸಿ ಅಂತ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಇದ್ದದ್ದು ಸಿ ಆರ್ ಪಿ ಎಫ್ದವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿದೆ. ಇನ್ನು ಮುಂದಿಂದ ಏನು ಪ್ರಕ್ರಿಯೆ ಇದೆ, ಪ್ರಾಸೆಸ್ ಏನೇನಿದೆ, ಅದ್ರಗೋಸ್ಕರ ನೀವು ರೆಡಿ ಆಗ್ರಿ. Keeping in the view of upcoming Rozgar Mela scheduled on twenty four, ಇಪ್ಪತ್ನಾಲ್ಕನೇ ತಾರೀಕು ರೋಜ್ಗಾರ್ ಮೇಳ, ಉದ್ಯೋಗ ಮೇಳ ಇದೆ. ಸೊ ಅದನ್ನ ನೋಡ್ಕೋತು ನಾವು ಇವಾಗ ಟೈಮ್ ಕಡಿಮೆ ಇದೆ. So it requested to dispatch the collection party. So ಇವ್ರು ಏನು ಡಾಕ್ಯುಮೆಂಟ್ಸ್ಗಳು ಕಲೆಕ್ಷನ್ ಮಾಡ್ತಾರೆ, ಡೋಸಿಯರ್ಸ್ಗಳು ಕಲೆಕ್ಷನ್ ಮಾಡ್ತಾರೆ, ನಿಮಗೆ ನನಗೆ ಇವತ್ತು ಕಮೆಂಟ್ ಮಾಡ್ರಿ, ಒಂದು ಹತ್ತು ಕಮೆಂಟ್ ಬತ್ತಂದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ನೀವು ರೆಡಿ ಇಟ್ಕೋಬೇಕು, ಯಾವ್ಯಾವ ಸ್ಟೂಡೆಂಟ್ಸ್ಗಳು ಇವಾಗ ಕಾನ್ಫಿಡೆಂಟ್ ಇದ್ದಿರ್ಕಿ ನಮ್ಮ ಲಿಸ್ಟಲ್ಲಿ ಹೆಸರು ಬರುತ್ತೆ, ನಮ್ಗೆ ಕಮೆಂಟ್ ಮಾಡ್ರಿ. ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಂತ ಕಸಿನ ಹತ್ರ ಲಿಸ್ಟದ ಒಂದು ವಿಡಿಯೋ ಮಾಡ್ಕಸಿ ನಿಮ್ಗೆ ಹೇಳ್ತೀನಿ. ನನಗೆ ಕಮೆಂಟ್ ಮಾಡ್ರಿ ಇವತ್ತು, ನಾನು ಸಂಜೆ ತನಕ ವಿಡಿಯೋ ತೊಗೊಂಬರ್ತೀನಿ. ಓಕೆ, ಸೊ ಅವ್ರಿಗೆ ಹೇಳಿದ್ದಾರೆ, ಇವು ಏನೇನು ಕಲೆಕ್ಷನ್ ಮಾಡ್ತಿರಲ್ಲ ಡಾಕ್ಯುಮೆಂಟ್ಸ್, ಡೋಸಿಯರ್ ಕಲೆಕ್ಷನ್ ಮಾಡೋರು ಅಂತ ಪಾರ್ಟಿಗಳಿಗೆ ನೀವು ರೆಡಿ ಆಗ್ರಿ. ಹನ್ನೆರಡನೇ ತಾರೀಕು ಒಳಗಡೆ ಎಸ್ ಎಸ್ ಸಿದವರು ಜಿ ಡಿ ರಿಸಲ್ಟ್ ಬಿಡುಗಡೆ ಮಾಡ್ತಾರೆ. ಓಕೆ, ನೀವು proper authority letter and packing material to all the twenty six R R Cs, recruitment ಸೆಂಟರ್ಸ್ಗಳು ಏನದಾವು ಇಪ್ಪತ್ತಾರು ಅದಾವು, ಅಲ್ಲಿ ನೀವು ಎಲ್ಲ ಪ್ಯಾಕಿಂಗ್ ಮೆಟೀರಿಯಲ್ಸ್ಗಳು ಕಳಿಸ್ಬಿಡ್ರಿ. ಅಲ್ಲಿ ಕಲೆಕ್ಟ್ ಮಾಡೋರು ಏನು ಕಲೆಕ್ಷನ್ ಪಾರ್ಟಿ ಇದೆ ಅಲ್ಲ, ಡೋಸಿಯರ್ಸ್ ಹುಡುಗರ ಕಡೆಯಿಂದ ಸೆಲೆಕ್ಟೆಡ್ ಆದಾರ ಹುಡುಗರ ಕಡೆಯಿಂದ ಕಲೆಕ್ಟ್ ಮಾಡೋರ್ ಪಾರ್ಟಿಗಳು ಹೋಗಿ ನೀವು ರೆಡಿ ಮಾಡ್ಕೊರಿ, ನಿಮ್ಮ ಪ್ರೊಸೆಸ್ ಸ್ಟಾರ್ಟ್ ಮಾಡ್ರಿ. ಹನ್ನೆರಡನೇ ತಾರೀಕು ಒಳಗಡೆ ಏನು ಮಾಡ್ತಾರೆ ಅವರು, ಎಸ್ ಎಸ್ ಸಿದವರು ರಿಸಲ್ಟ್ ಬಿಡುಗಡೆ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಸೊ ಹನ್ನೆರಡನೇ ತಾರೀಕೆ ಬರ್ಬೋದು, ಹನ್ನೆರಡನೇ ತಾರೀಕಿಂತ ಮುಂಚೆನೇ ಬರ್ಬೋದು. ಸೊ ಮೋಸ್ಟ್ ಪ್ರಾಬಬ್ಲಿ ಹನ್ನೆರಡನೇ ತಾರೀಕು ಮುಂಚೆನೇ ಬರ್ಬೋದು. ಓಕೆ, ಸೊ ಹನ್ನೆರಡನೇ ತಾರೀಕು ಯಾಕಂದರೆ ಇವತ್ತು ನಿಮ್ದು ಎಲ್ಲ ಪ್ರೊಸೆಸ್ ಮುಗ್ದಿದೆ ಅನ್ಕೊಂಡ್ಬಿಟ್ರೇನು, ಎಸ್ ಎಸ್ ಸಿಗೆ ನಾಳೆ ಹೋಗುತ್ತೆ ಅದು ಎಸ್ ಎಸ್ ಸಿಗೆ ಏಯ್ಟ್. ಸೊ ಇನ್ನು ಎರಡು ದಿವಸ ಬೇಕು ಅವ್ರಿಗೆ ರಿಸಲ್ಟ್ ಅಪ್ಲೋಡ್ ಮಾಡೋಕ್ಕೆ, ಎರಡು ದಿವಸ. ಮೋಸ್ಟ್ ಪ್ರೊಬಾಬ್ಲಿ ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು ನನಗೆ ಪ್ರಕಾರ ಅನಿಸುತ್ತೆ ಹನ್ನೊಂದನೇ ತಾರೀಕು ಡೆಫಿನೆಟ್ಲಿ ರಿಸಲ್ಟ್ ಬಂದೇ ಬರುತ್ತೆ. ಎನಿ ಕಾಸ್ಟ್ ಹನ್ನೊಂದನೇ ತಾರೀಕು ಬರಬೇಕು. ಓಕೆ, ಆದರೆ ಇಷ್ಟು ಮಾತ್ರ ಕನ್ಫರ್ಮ್ ಆಗಿದೆ ಇವಾಗ ಟ್ವೆಲ್ತ್ ಜನವರಿ. ಓಕೆ, ಹನ್ನೆರಡನೇ ತಾರೀಕು ಮಾತ್ರ ರಿಸಲ್ಟ್ ನಿಮ್ಮ ಕೈಯಾಗ ಇದ್ದೇ ಇರುತ್ತೆ. ಟ್ವೆಲ್ತ್ ಜನವರಿ ಏನಿದೆ ಅಲ್ಲ, ರಿಸಲ್ಟ್ ಬರಲೇಬೇಕು. ಯಾಕಂದರೆ ಅವ್ರು ಹೇಳಿರೋದಿಲ್ಲಿ with direction to report there by twelve, ಹನ್ನೆರಡನೇ ತಾರೀಕು ನೀವು ಅಲ್ಲಿ ಇರ್ರಿ. ಯಾರಿಗಂದ್ರೆ ಇವ್ರು ಮಾಡ್ತಾ ಇರೋ ಕೆಲಸ ಮಾಡೋರು ಅಲ್ಲಿ ಆರ್ಮಿ ಪರ್ಸನಲ್ಸ್ಗಳಿಗೆ ಹೇಳಿದ್ದಾರೆ ಅವ್ರು, ಸಿ ಆರ್ ಪಿ ಎಫ್ದವ್ರಿಗೆ, ನೀವು ಅಲ್ಲಿ ರೆಡಿ ಇಟ್ಕೋರಿ ಕ್ಯಾಂಪ್, ಅಲ್ಲಿ ಹುಡುಗರು ಬರ್ತಾರೆ, ಅವ್ರ ಕಡೆಯಿಂದ ನೀವು ಡೋಸಿಯರ್ಸ್ಗಳು ಕಲೆಕ್ಟ್ ಮಾಡ್ಕೋಬೇಕು. ಓಕೆ, ಸೊ ಅವ್ರು ಏನು ಹೇಳಿದ್ದಾರೆ, collection of dossier selected candidates who are going to be allocated to C I S F, C I S ಎಫ್ಗೆ allocate ಮಾಡೋರು ಅಂತಾರೆ ಅಭ್ಯರ್ಥಿಗಳು ಬರ್ತಾರೆ. Fine. So list of the candidates along with the R R Cs, sub R R Cs where dossiers are available will be provided immediately on the receipt of data from S S C after the declaration.
Of the result. So ಯಾರ್ಯಾರು ಹುಡುಗರ್ದು ಲಿಸ್ಟ್ ಇದೆ ಅಲ್ಲ, ಅದು ನಮಗೆ ಇಮಿಡಿಯೇಟ್ಲಿ ನಾವು ಕೊಡ್ತೇವೆ ನಿಮಗೆ. ಎಸ್ ಎಸ್ ಸಿ ಯಾವಾಗ ರಿಸಲ್ಟ್ ಬಿಡುಗಡೆ ಮಾಡುತ್ತೆ, ಅದಾದ ನಂತರ ಹುಡುಗರ ಲಿಸ್ಟ್ ನಾವು ನಿಮಗೆ ಉಪಲಬ್ಧ ಮಾಡ್ತೀವಿ. ಸೊ ನೀವು ಕಲೆಕ್ಷನ್ ಮಾಡೋಕ್ಕೆ ರೆಡಿ ಇಟ್ಕೋರಿ. ಇಪ್ಪತ್ತಾರು ಸೆಂಟರ್ಸ್ಗಳಿದಾವೆ ನಮ್ಮ ಕರ್ನಾಟಕದಲ್ಲಿ. ಬೆಂಗಳೂರು ಸೆಂಟರ್ ಇದೆ ಅನ್ಕೋತೀನಿ. ಸೊ ಇಪ್ಪತ್ತಾರು ತೊಗೊಂಬಂದಿಲ್ಲ, ಇದು ಇಂಪಾರ್ಟೆಂಟ್ ನ್ಯೂಸ್ ಇದೆ. ಸೊ ಇದನ್ನೇ ಹೇಳಬೇಕಾಗಿತ್ತು. ನಿಮ್ಮ ವೆಯ್ಟ್ ಓವರ್. ಇವತ್ತು ಏಳನೇ ತಾರೀಕು, ಮೋಸ್ಟ್ಲಿ ಇನ್ನು ಎರಡು ದಿವಸ, ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು ಮಾತ್ರ ನಿಮ್ಮ ರಿಸಲ್ಟ್ ನಿಮ್ಮ ಎಸ್ ಎಸ್ ಸಿದವ್ರು ಡಿಕ್ಲೇರ್ ಮಾಡೇ ಮಾಡ್ತಾರೆ. ರಿಸಲ್ಟ್ ಡಿಕ್ಲೇರ್ ಮಾಡೋಕೆ ಎಸ್ ಎಸ್ ಸಿದವ್ರು ಅಟ್ಲೀಸ್ಟ್ ಒಂದು ಎರಡು ದಿನ ಬೇಕು. ಅವರು ರೆಡಿ ಮಾಡ್ಕೋತಾರೆ, ಕಟ್ ಆಫ್ ಮಾಡ್ಕೋತಾರೆ. ಇದು ಮಾಡ್ಕೆಸನ್ ಎಟ್ ಎ ಟೈಮ್ ಎಲ್ಲ ರಿಸಲ್ಟ್ಗಳು ಒಮ್ಮೆ ಬಿಡಬೇಕು, ಅವ್ರು ಒಮ್ಮೆ ಬಿಡ್ತಾರೆ. ಓಕೆ, ಸೊ ಇದನ್ನೇ ಹೇಳಬೇಕಾಗಿತ್ತು. ಸೊ ಇದರ ಜೊತೆ ನಾನು ನಿಮ್ಗೆ ಹೇಳ್ತಾ ಇರೋದು, ಯಾವ ಹುಡುಗರಿಗೆ S S C G D result ಈ ಸರ್ತಿನೂ ಓದ್ತಾ ಇದ್ದೀರಾ, ಎರಡು ಸಾವಿರ ಇಪ್ಪತ್ತ ಆರು ಎಸ್ ಎಸ್ ಸಿ ಜಿ ಡಿದವ್ರು ಓದ್ತಾ ಇದ್ದೀರಾ, ನಾನು ಡೈಲಿ ಮ್ಯಾರಥಾನ್ ಕ್ಲಾಸ್ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಮ್ಯಾರಥಾನ್ ಕ್ಲಾಸ್ಗಳು ತಗೋತಾ ಇದ್ದೀನಿ ನಾನು. ಆ ಮ್ಯಾರಥಾನ್ ಕ್ಲಾಸಲ್ಲಿ ಫಸ್ಟ್ ಚಾಪ್ಟರ್ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. Okay, first chapter already start ಮಾಡಿಬಿಟ್ಟಿದ್ದೀನಿ. ಫೈನ್. ಸೊ ಅದ್ರಾಗ ಬಂದಿರೋದು ಏನಂದರೆ, ಒಂದೇ ಸೆಕೆಂಡ್, ನಂಬರ್ ಸಿಸ್ಟಮ್. ನಂಬರ್ ಸಿಸ್ಟಮ್ದು ನಾನು ಆಲ್ರೆಡಿ ಮೂರು ದಿನ, day one, day two, day three start ಮಾಡಿ ಮುಗಿಸಿದ್ದೀನಿ. ನಂಬರ್ ಸಿಸ್ಟಮ್ ಸಂಖ್ಯಾ ಪದ್ಧತಿ ಚಾಪ್ಟರ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಹೋಗ್ರಿ, ಇಲ್ಲ Bank Praveen ಅಂತ ಇದೆ. ನಾವು banking, S S C, R R B ಎಲ್ಲ ಥರದ್ದು ಕೋಚಿಂಗ್ ಕೊಡ್ತೀವಿ. ಸೊ ನಂಬರ್ ಸಿಸ್ಟಮ್ ಸಂಖ್ಯಾ ಪದ್ಧತಿ ಇದು ಕಂಪ್ಲೀಟ್ ಚಾಪ್ಟರ್ ಮ್ಯಾರಥಾನ್ ಕ್ಲಾಸ್ ನಾನು ಮುಗಿಸಿದ್ದೀನಿ. ಇನ್ನು ಐವತ್ತು ದಿನದ ಏನಿದೆ ಅಲ್ಲ, ಆಲ್ಮೋಸ್ಟ್ ಡೈಲಿ ಕಂಟಿನ್ಯೂಸ್. ಇವತ್ತಿಂದ ಪರ್ಸಂಟೇಜ್ ಚಾಪ್ಟರ್ ನಿಮಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಓಕೆ, ಟಾಪಿಕ್ ವೈಸ್ ಮಾಡ್ತಾ ಇದ್ದೀನಿ. ಯಾರೂ ಇನ್ನೂ ತನಕ ಮಾಡಿಸಿಲ್ಲ ಕರ್ನಾಟಕದಲ್ಲಿ ಕನ್ನಡದಲ್ಲಿ. ಸೊ ನಾನೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಎಲ್ಲರೂ ಸಪೋರ್ಟ್ ಮಾಡಿರಿ ಅದಕ್ಕೆ. ಸೊ ನೀವು ನೋಡ್ಬೋದು ಎಲ್ಲಿ ಅಂತ ಈ ಥರ ಇರುತ್ತೆ ಅದು. ಆ್ಯಕ್ಚುಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೋಗ್ರಿ, ಮ್ಯಾರಥಾನ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಒಂದು second, S S C G D. So ಈ ಥರ ಸಂಖ್ಯಾ ಪದ್ಧತಿ ಮೂರು. ಓಕೆ, ಸೊ ಈ ಕ್ಲಾಸಸ್ ಐವತ್ತೈದು ದಿನ ಐವತ್ತೈದು ಮ್ಯಾರಥಾನ್ ಎಲ್ಲರೂ ನೋಡ್ರಿ. ಯಾರ್ಯಾರು ಇವಾಗ ಎರಡು ಸಾವಿರ ಇಪ್ಪತ್ತಾರಿಗೆ S S C G D ಕೊಡ್ತಾ ಇದ್ದೀರಾ, ಮ್ಯಾರಥಾನ್ ಕ್ಲಾಸಸ್ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಥಮ್ಸ್ ಕೊಡ್ರಿ, ಶೇರ್ ಮಾಡ್ರಿ ಆದಷ್ಟು ಮಟ್ಟಿಗೆ. ಮತ್ತು ಏನಾದರೂ ನಿಮಗೆ ಅದರಲ್ಲಿ ಇಂಪ್ರೂವ್ಮೆಂಟ್ ಬೇಕಾದರೆ ಕಮೆಂಟ್ ಮಾಡಿರಿ. ಫೈನ್. ಸೊ ಡಾಕ್ಯುಮೆಂಟ್ಸ್ ಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಂತ ನಿಮ್ಗೆ ವೇಟ್ ಮಾಡ್ತಾ ಇರುವಂಥ ಅಭ್ಯರ್ಥಿಗಳಿಗೆ ಹೇಳ್ರಿ, ಕಮೆಂಟ್ ಮಾಡಿರಿ, ಡಾಕ್ಯುಮೆಂಟ್ಸ್ ವೀಡಿಯೋನು ಮಾಡೋಣ. ಫೈನ್. ಸೊ ಇದು ವಿಡಿಯೋ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಂಬರ್ ಸಿಸ್ಟಮ್ ಕಂಪ್ಲೀಟಾಗಿ ಮುಗಿಸಿದ್ದೀನಿ ನಾನು. ಸಂಖ್ಯಾ ಪದ್ಧತಿ ನೋಡ್ಕೊರಿ, ತುಂಬಾ ಯೂಸ್ ಆಗುತ್ತೆ. ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಕ್ಕೆಲ್ಲ topic with formula and tricks. ನಾನು ಯಾವುದು ಫಾರ್ಮುಲಾ ಯೂಸ್ ಮಾಡೋದು ಮಾಡೋದೇ ಇಲ್ಲ ಆ್ಯಕ್ಚುಲಿ. ಬಟ್ ನಿಮ್ಮ ನಂಬರ್ ಸಿಸ್ಟಮ್ ಒಂದು ಎಂಥ ಚಾಪ್ಟರ್ ಇದೆ ಅಂದರೆ, ಆ ಚಾಪ್ಟರ್ದಿಂದ ಭಾಳಷ್ಟು ಹುಡುಗರು ಕಾನ್ಫಿಡೆನ್ಸ್ ಬರೋಲ್ಲ. ತುಂಬಾ ವಾಸ್ಟ್ ಇದೆ. ಸಣ್ಣ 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 ಟಾಪಿಕ್ಗಳು ಭಾಳ ಇದಾವೆ ಅದರಲ್ಲಿ. ಡಿವಿಸಿಬಿಲಿಟಿ, ಏಕಾಂಕ, remainder theorem, unit digit, so ಈ ಥರ ಅದಾವೆ. ಸೊ ಅದನ್ನ ಎಲ್ಲಾನು ನಾನು ಬರೀ ಮೂರು ವೀಡಿಯೋದಾಗ ಮುಗಿಸಿದ್ದೀನಿ. ಸೊ ಅದನ್ನ ನೋಡಿದರೆ ಸಾಕು, ಯಾವ ಬೇಕಾದ ಎಕ್ಸಾಮ್ ನೀವು ಪ ಕ್ಲಿಯರ್ ಮಾಡ್ತೀರಾ. ಎಸ್ ಎಸ್ ಸಿ ಆಯಿತು, ಆರ್ ಆರ್ ಬಿ ಆಯಿತು, ಬ್ಯಾಂಕಿಂಗ್ ಆಯಿತು. ಫೈನ್. ಸೊ ಇದೇ ಹೇಳ್ಕೊತು, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.